ಹಾಯ್ ಎಲ್ರಿಗೂ, ತುಂಬ ದಿವಸದ ನಂತರ ವ್ಲಾಗ್ ಹಾಕ್ತಾ ಇದ್ದೇನೆ. ಹಾಗೆ ನಾವು ಊರಿಗೆ ಹೋಗ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ಅಪ್ಪನಿಗೆ ಸ್ವಲ್ಪ ಹೆಲ್ತ್ ಹುಷಾರಿಲ್ಲದಾಯಿತು. ಸಡನ್ನಾಗಿ ನಡೀತಾ ಇದ್ದವರಿಗೆ ಕಾಲು ನೋವು ಸ್ಟಾರ್ಟ್ ಆಯಿತು. ಕಾಲಲ್ಲಿ ಕಾಲಿನ ಮೊಣಕಾಲಲ್ಲಿ ಊದ್ಕೊಂಡು ನಡಿಲಿಕ್ಕಾಗದೆ ತುಂಬ ನೋವು, ಸಹಿಸ್ಲಿಕ್ಕಾಗದ ನೋವು. ಹಾಗಾಗಿ ನಾವು ಹಾಸ್ಪಿಟ್ಲಿಗೆ admit ಮಾಡಿದ್ವಿ.
ಮೆಡಿಕಲ್ ಅಲ್ಲ ನೆಟ್ಟೆ ನೆಟ್ಟೆ
ಹಾಗೆ ನಾವು ನೋಡಲಿಕ್ಕೆ ಅಂತ ಬರ್ತಾ ಇದ್ದೇವೆ. ಹಾಗೆ ನನ್ನನ್ನು ತುಂಬ ಜನರು ಹಾಸ್ಪಿಟ್ಲಲ್ಲಿ ನೋಡಿದ್ದಾರೆ. ಹಾಗಾಗಿ ನಾನು ವ್ಲಾಗ್ ಹಾಕು ಅಂತ ತುಂಬ ಜನರು ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಮಾಡ್ತಾ ಇದ್ದಾರೆ, ಏನಾಯಿತು ಅಂತ. ಹಾಗೆ ಯೂಟ್ಯೂಬಲ್ಲಿ ಕೂಡ ಕೆಲವರು ಕಮೆಂಟ್ಸ್ ನೋಡಿದ್ದೆ, ಏನಾಯಿತು ಅಂತ ಹೇಳಿ ಅಂತ. ಹಾಗಾಗಿ ಚಿಕ್ಕದಾಗಿ ಒಂದು ನಿಮಗೆ ತಿಳಿಸುವ ಅಂತ ವ್ಲಾಗ್ ಮಾಡ್ತಾ ಇದ್ದೇನೆ.
ಮೋನ್ ಬೋರ್ಡ್ ಉಂದೇ ಹಾಸ್ಪಿಟಲ್
ಹಾಗೆ ನನ್ನ ವ್ಲಾಗ್ ನೋಡಿ ನನ್ನ ಫ್ಯಾಮಿಲಿ ಮೆಂಬರ್ಸ್ನವರಿಗೆ ಕಾಲ್ ಮಾಡಿ ಕೇಳಬೇಡಿ ಏನಾಯಿತು ಏನಾಯಿತು ಅಂತ. ನಾನೇ ಹೇಳ್ತೇನೆ ಏನಾಯಿತು ಅಂತ. ನನ್ನ ವ್ಲಾಗಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಹಾಗಾಗಿ ನನಗೆ ಕೆಲವೊಂದು ವ್ಲಾಗ್ ಹಾಕಲಿಕ್ಕೆ ಕೂಡ ತುಂಬಾ ಹೆದರಿಕೆ. ಯಾಕೆ ಅಂತ ಹೇಳಿದರೆ ನನ್ನಲ್ಲಿ ಡಿಸ್ಕಸ್ ಮಾಡೋದಕ್ಕಿಂತ ಬೇರೆಯವರ ಜೊತೆ ಡಿಸ್ಕಸ್ ಮಾಡಿ ಮಾಡ್ತಾರೆ.
ಜನರಲ್ ವಾರ್ಡ್
ಹಾಗಾಗಿ ಹೇಳ್ತಾ ಇದ್ದೇನೆ, ಏನಿದ್ರು ನನ್ನ ನನ್ನ ಹತ್ರ ಕೇಳಿ.
ಕೌಂಟರ್
ಹಾಗೆ ಯಾವ ಹಾಸ್ಪಿಟಲ್ ಅದೆಲ್ಲ ನನಗೆ ವ್ಲಾಗಲ್ಲಿ ಹೇಳಲಿಕ್ಕಾಗೋದಿಲ್ಲ. ಯಾಕೆಂತ ಹೇಳಿದರೆ ಯೂಟ್ಯೂಬಲ್ಲಿ ಕೂಡ ಕೆಲವೊಂದು ನಾವು ಫಾಲೋ ಮಾಡಬೇಕು. ಹಾಸ್ಪಿಟ್ಲ್ ಹೆಸರೆಲ್ಲ ನಮಗೆ ಹೇಳುವ ಹಾಗಿಲ್ಲ. ಹಾಗಾಗಿ ನಾನು ಹೇಳ್ತಾ ಇಲ್ಲ ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ. ಹಾಗೆ ನಾವು ನೋಡಲಿಕ್ಕೆ ಅಂತ ಹೋಗಿ ಹೋಗ್ತಾ ಇದ್ದೇವೆ. admit ಆಗಿದ್ದಾರೆ ಅವರು. ಹಾಗೆ ಡಾಕ್ಟ್ರು ಫಸ್ಟಿಗೆ ಹೇಳಿದರು ನಾಲ್ಕು ದಿವಸದಲ್ಲಿ ಇನ್ಫೆಕ್ಷನ್ ಆಗಿದೆ ಅಷ್ಟೇ, ನಾಲ್ಕು ದಿವಸದಲ್ಲಿ ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಹೋಗ್ತಾ ಇದ್ದೇವೆ ನೋಡುವ ಅಂತ. ಈ ಒಂದು ಟೈಮಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಇದ್ದರು. ಅಮ್ಮನ ಫ್ಯಾಮಿಲಿಯಿಂದ ಆಗಲಿ ಅಪ್ಪನ ಫ್ಯಾಮಿಲಿಯವರು ಒಟ್ಟಿಗೆ ಇದ್ದರು ನಮ್ಮ ಜೊತೆ. ಅಪ್ಪ ನೋಡಿ ಕಾಲಿಗೆ ತುಂಬ ನೋವು ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾವೆಲ್ಲ ಇವಾಗಷ್ಟೇ ಬಂದ್ವಿ. ಇದು ನೆಕ್ಸ್ಟ್ ಡೇ ವಿಡಿಯೋ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಡೇ ಕೂಡ ಅಪ್ಪನಿಗೆ ಕಾಲು ನೋವು ಹಾಗೇ ಇದೆ. ಹಾಗಾಗಿ ಡಾಕ್ಟ್ರು ಹೇಳ್ತಾ ಇದ್ದಾರೆ ಏನಂತ ಹೇಳಿದರೆ ಕಾಲಿನ ಒಳಗಡೆ ನೀರು ಇದೆ, ಸ್ವಲ್ಪ ಕೆಟ್ಟ ನೀರು ಅಂತ ಹೇಳ್ತಾರಲ್ಲ ಅದು ಇದೆ, ಅದನ್ನು ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅದನ್ನು ಚಿಕ್ಕದೊಂದು ಆಪ್ರೇಷನ್ ಮಾಡಿ ತೆಗೆಯುವ ಅಂತ ಡಾಕ್ಟ್ರು ಹೇಳ್ತಾ ಇದ್ದಾರೆ. ಆದರೆ ಅಪ್ಪನಿಗೆ ಆಲ್ರೆಡಿ ಹೆಲ್ತ್ ಇಶ್ಯೂಸ್ ಎಲ್ಲ ಇರೋದ್ರಿಂದ ಆಪ್ರೇಷನ್ ಮಾಡಿದರೆ ಕೂಡ ಸ್ವಲ್ಪ ರಿಸ್ಕ್ ಅಂತ ಕೂಡ ಡಾಕ್ಟ್ರು ಹೇಳ್ತಾ ಇದ್ದಾರೆ. ಆಪ್ರೇಷನ್ ಮಾಡದಿದ್ದರೂ ಕೂಡ ತೊಂದರೆ ಇದೆ, ಆಪ್ರೇಷನ್ ಮಾಡಿದರೂ ಕೂಡ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತುಂಬ ಹೇಳಿದರೆ ತುಂಬ ಟೆನ್ಷನ್, ಲೈಫಲ್ಲಿ ಇಷ್ಟು ಟೆನ್ಷನ್ ನನಗೆ ಯಾವತ್ತೂ ಕೂಡ ಆಗಲಿಲ್ಲ ಅಂತ ಹೇಳ್ಬೋದು. ಅಷ್ಟು ಟೆನ್ಷನ್ ಆಗ್ತಾ ಉಂಟು. ಒಂದು ಕಡೆಯಲ್ಲಿ ಮಕ್ಕಳಿಗೆ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗಲಿಕ್ಕಾಯಿತು. ಆ ಒಂದು ಟೆನ್ಷನ್, ಏನು ಮಾಡೋದು ಏನು ಮಾಡೋದು ಅಂತ ಕ್ಲಾಸೆಲ್ಲ ಕಟ್ ಮಾಡಿ ನಾವು ಬಂದಿದ್ದೇವೆ, ಮೂವರು ಕೂಡ ಬಂದಿದ್ದೇವೆ. ಯಾಕೆಂತ ಹೇಳಿದರೆ ಒಬ್ಬೊಬ್ಬ ಒಬ್ಬೊಬ್ಬರು ಬಂದು ನಿಲ್ಲಕ್ಕೆ ಕೂಡ ತುಂಬಾ ಹೆದರಿಕೆ. ಈ ಒಂದು ಟೈಮಲ್ಲಿ ಮನಸ್ಸಿಗೆ ಮೂವರೊಟ್ಟಿಗಿದ್ದರೆ ಏನೋ ಒಂಥರ ಸಮಾಧಾನ ನಮಗೆ. ಹಾಗಾಗಿ ಬರುವಾಗ ನಾವು ಮೂವರೊಟ್ಟಿಗೇ ಬರ್ತೇವೆ. ಹಾಗೆ ಇದು ಇಲ್ಲಿ ನೋಡಿ, ಆಪ್ರೇಷನ್ ಮಾಡುವ ದಿವಸ ಇದು. ಆಪ್ರೇಷನ್ ಮಾಡುವಂತ ನಾವು ತೀರ್ಮಾನ ಮಾಡಿ ಮಾಡಿದ್ವಿ, ನೋಡುವ ಏನಾಗ್ತದೆ ಅಂತ. ಆದದ್ದು ಆಗಲಿ ಅಂತ ಡಿಸೈಡ್ ಮಾಡಿ ಆಪ್ರೇಷನ್ ಮಾಡಿ ಬಿಡುವ ಅಂತ ರೆಡಿಯಾಗಿ ಕೂತ್ಕೊಂಡಿದ್ದೇವೆ. ಆದರೆ ಮನಸ್ಸು ತುಂಬಾ ಭಾರ ಆಗಿದೆ. ಎಷ್ಟು ಭಾರ ಆಗಿದೆ ಅಂತ ಅದು ನಮಗೆ ಮಾತ್ರ ಗೊತ್ತು. ಈ ಒಂದು ಟೈಮಲ್ಲಿ ಲೈಫಲ್ಲಿ ಇಂಥ ಒಂದು ಸಂದರ್ಭ ಬರುವಾಗ ಏನು ಮಾಡೋದು ಅಂತ ಕೂಡ ಗೊತ್ತಾಗೋದಿಲ್ಲ, ಯಾವ ಡಿಸಿಷನ್ ತೆಗೆಯೋದು ಕರೆಕ್ಟ್ ಅಂತ. ಹಾಗೆ ನಾವು ಅವತ್ತು ಸ್ವಲ್ಪ ಕನ್ಫ್ಯೂಸ್ ಆಗಿರೋದ್ರಿಂದ ಡಾಕ್ಟ್ರು ಕೂಡ ಹೇಳಿದರು, ಇವತ್ತು ಬೇಡ ನಾಳೆ ನೋಡುವ ಅಂತ. ನಾವು ಕೂಡ ಆಲೋಚನೆ ಮಾಡ್ತಾ ಇದ್ವಿ, ಹಾಗೆ ನೋವು ಕಮ್ಮಿ ಆದರೆ ಕಮ್ಮಿ ಆಗಲಿ ಅಂತ, ಆಪ್ರೇಷನ್ ಮಾಡುವ ಅಗತ್ಯ ಇಲ್ಲ ಅಲ್ವಾ ಅಂತ. ಈ ಒಂದು ಟೈಮಲ್ಲಿ ಕರಿಯದ ದೇವರಿಲ್ಲ ಅಂತ ಹೇಳ್ಬೋದು. ಅಷ್ಟು ಹೇಳಿದರೆ ಅಷ್ಟು ಟೆನ್ಷನ್ ಆಗ್ತಾಯಿತ್ತು ನನಗೆ ಒಬ್ಬಳಿಗಲ್ಲ, ಎಲ್ಲರಿಗೂ ಕೂಡ, ಇಡೀ ಫ್ಯಾಮಿಲಿ ಮೆಂಬರ್ಸಿಗೆ ಈ ಒಂದು ವಿಷಯದಲ್ಲಿ ತುಂಬಾ ಟೆನ್ಷನ್ ಆಗಿ ಹೋಯಿತು. ಯಾವ ಡಿಸಿಷನ್ ತೆಗೆದ್ರೆ ಕರೆಕ್ಟ್, ಯಾವ ಡಿಸಿಷನ್ ತೆಗೆಯೋದು ಕರೆಕ್ಟ್ ಅಲ್ಲ ಅಂತ ಕನ್ಫ್ಯೂಸಲ್ಲೇ ಇದ್ವಿ ನಾವು. ನಾನು ಹೊರಗಡೆ ಹೋಗಿದ್ದೆ, ಯಾಕೆಂತ ಹೇಳಿದರೆ ತಿಂಡಿ ತರಲಿಕ್ಕೆ ಅಂತ ಹೋಟ್ಲಿಗೆ ಹೋಗಿದ್ದೆ. ಹಾಗೆ ನಾನು ಬರ್ತಾ ಇರುವಾಗ ತಂಗಿಯ ಜೊತೆ ಮಾತಾಡ್ತಾ ಬರ್ತಾ ಇದ್ದೆ. ಇದು ನೆಕ್ಸ್ಟ್ ಡೇ. ಇವತ್ತು ನಾವು ಆಪ್ರೇಷನ್ ಮಾಡುವಂತ ಡಿಸೈಡ್ ಮಾಡಿದ್ವಿ, ಏನಾಗ್ತದೆ ನೋಡುವ ಅಂತ. ದೇವರಿದ್ದಾನೆ ನಮ್ಮ ಜೊತೆಯಿಂದ, ಒಂದು ಮನಸ್ಸು ಮಾಡಿ. ಇದು ನನ್ನ ಅತ್ತೆ, ಅಪ್ಪನ ತಂಗಿ. ಅವರು ಪಾಪ ದೇವಸ್ಥಾನಕ್ಕೆಲ್ಲ ಹೋಗಿ ಗಣೋಮೆಲ್ಲ ಮಾಡಿ ಪ್ರಸಾದ ಹಾಕ್ತಾ ಇದ್ದಾರೆ ಅಪ್ಪನಿಗೆ. ಹಾಗೆ ಅಪ್ಪನಿಗೆ ಆಪ್ರೇಷನಿಗೆ ಆ ಡ್ರೆಸ್ಸೆಲ್ಲ ಹಾಗೆ ಕೂತ್ಕೊಳ್ಸಿದ್ದಾರೆ. ಆಪ್ರೇಷನಿಗೆ ಕರ್ಕೊಂಡು ಹೋಗ್ಲಿಕ್ಕಿಂತ ರೆಡಿ ಆಗ್ತಾ ಇದ್ದಾರೆ. ಹಾಗೆ ನೋಡುವ ಏನಾಗ್ತದೆ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೇವೆ. ಮನಸ್ಸಲ್ಲಿ ಒಂದು ಚೂರು ಕೂಡ ಧೈರ್ಯ ಇಲ್ಲ ಯಾರಿಗೆ ಕೂಡ, ಆದರೂ ಕೂಡ ಕಳಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ಅವರಿಗೆ ನೋವಂತೂ ಸಹಿಸಲಿಕ್ಕೆ ಆಗೋದಿಲ್ಲ. ಅವರೇ ಹೇಳ್ತಾ ಇದ್ದರು, ನನಗೆ ನೋವು ಸಹಿಸಲಿಕ್ಕೆ ಆಗೋದಿಲ್ಲ, ಆಪ್ರೇಷನ್ ಮಾಡುವ ಅಂತ ಅಪ್ಪನೇ ಹೇಳ್ತಾ ಇದ್ದರು. ಮನಸ್ಸಿಲ್ಲದ ಮನಸ್ಸಿಂದ ಎಲ್ಲರೂ ಕೂಡ ಅವರನ್ನು ಆಪ್ರೇಷನ್ ಥಿಯೇಟ್ರಿಗೆ ಕಳಿಸಿಕೊಡ್ತಾ ಇದ್ದೇವೆ. ಈ ಒಂದು ಟೈಮ್ ಲೈಫಲ್ಲಿ ಯಾರಿಗೆ ಕೂಡ ಬರಬಾರ್ದು. ಅಷ್ಟು ಹೇಳಿದರೆ ಅಷ್ಟು ನಾವು ಟೆನ್ಷನ್ ಆಗಿದ್ವಿ ಈ ಒಂದು ಟೈಮಲ್ಲಿ. ಅಪ್ಪನಿಗೆ ಯಾವ ತೊಂದರೆ ಕೂಡ ಆಗದೆ ಆಪ್ರೇಷನ್ ಸಕ್ಸಸ್ ಆಗಿ ಬರಲಿ ಅಂತ ಪ್ರೇ ಮಾಡ್ತಾ ಇದ್ವಿ ದೇವರ ಹತ್ರ. ಎಲ್ಲ ದೇವರನ್ನು ಕರಿತಾ ಇದ್ವಿ, ಅದಲ್ಲದೆ ಬೇರೆ ದಾರಿ ಇಲ್ಲ. ಹಾಗಾಗಿ ಫೈನಲಿ ಆಪರೇಷನ್ ಆಯಿತು. ಆ ಡಾಕ್ಟ್ರು ಬಂದು ಹೇಳಿದರು, ಯಾವ ತೊಂದರೆ ಕೂಡ ಇಲ್ಲ, ಹುಷಾರಾಗಿದ್ದಾರೆ ಅಂತ. ಹೋದ ಜೀವ ವಾಪಸ್ ಬಂತು ಅಂತ ಹೇಳ್ಬೋದು ಎಲ್ಲರದ್ದು.
ಅಪ್ಪನನ್ನು ಆ ರೂಮಿಗೆ ಒಂದು ನಾಲ್ಕು ಗಂಟೆ ಕಳೆದು ಶಿಫ್ಟ್ ಮಾಡ್ತೆ ಮಾಡ್ತಾರೆ ಅಂತ ಹೇಳಿದರು. ಹಾಗೆ ನಾವು ಹೊರಗಡೆವೇ ಕೂತ್ಕೊಂಡಿದ್ದೇವೆ. ಎಲ್ಲರ ಲೈಫಲ್ಲೂ ಈ ಒಂದು ಸಿಟ್ಯುವೇಶನ್ ಒಂದಲ್ಲ ಒಂದು ಟೈಮಲ್ಲಿ ಬಂದೇ ಬರ್ತದೆ. ಆ ಒಂದು ಟೈಮಲ್ಲಿ ಸ್ವಲ್ಪ ಧೈರ್ಯವಾಗಿರಬೇಕು ಅಷ್ಟೇ. ನಾನು ಹೇಳ್ತಾ ಇದ್ದೇನೆ ಧೈರ್ಯವಾಗಿರಬೇಕು ಅಂತ, ಆದರೆ ನನಗೆ ಸ್ವಲ್ಪ ಕೂಡ ಧೈರ್ಯ ಇರಲಿಲ್ಲ ಅಂತ ಹೇಳ್ಬೋದು. ತುಂಬ ಹೇಳಿದ್ದೆ, ತುಂಬ ನಾನು ಹೆದರಿ ಹೋಗಿದ್ದೆ ಈ ಟೈಮಲ್ಲಿ. ಇದು ನೆಕ್ಸ್ಟ್ ಡೇ ಆಪ್ರೇಷನ್ ಎಲ್ಲ ಆಗಿ ಅಪ್ಪ ಹುಷಾರಿದ್ದಾರೆ, ದೇವರ ದಯೆಯಿಂದ ಹುಷಾರಿದ್ದಾರೆ. ನೋವು ಇದೆ, ನೋವು ಸ್ವಲ್ಪ ದಿನ ಇದ್ದೇ ಇರ್ಬೋದು. ಹಾಗೆ ಕಾಲೆಲ್ಲ ಸರಿಯಾಗಲಿ ಅಂತ ಪ್ರೇ ಮಾಡ್ತಾ ಇದ್ದೇವೆ. ಹಾಗೆ ನಾವು ಹೊರಡ್ತಾ ಇದ್ದೇವೆ, ಯಾಕೆಂತ ಹೇಳಿದರೆ ಮಕ್ಕಳಿಗೆ ಎಕ್ಸಾಮ್ ಇದೆ, ಹಾಗಾಗಿ ಹೊರಡ್ತಾ ಇದ್ದೇವೆ.
ನೋಡಿದ್ರಲ್ಲ, ಇಷ್ಟು ಇದೊಂದು ನಾಲ್ಕೈದು ದಿನದ ವಿಡಿಯೋ ಇದು. ಹಾಗೆ ನಾವು ನಿನ್ನೆ ಮನೆಗೆ ಬಂದ್ವಿ. ಯಾಕೆಂತ ಹೇಳಿದರೆ ಇವತ್ತು ಎಕ್ಸಾಮ್ ಇದೆ ಮಕ್ಕಳಿಗೆ. ಸ್ವಲ್ಪ ಸ್ವಲ್ಪ ಓದಿಸಿದ್ದೇವೆ, ಏನು ಮಾಡೋದು. ಇವತ್ತು ಎಕ್ಸಾಮ್ಗೆ ಹೋದ್ಲು ಖುಷಿ. ಸಮಿತು ಹೋಗಲಿಲ್ಲ, ಸಮಿತಿಗೆ ಜ್ವರ ಉಂಟು. ಸಮಿತಿಗೆ ಟಾನ್ಸನ್ಸಿನ ಸ್ವಲ್ಪ ಪ್ರಾಬ್ಲಮ್ ಇರುವ ಕಾರಣ ಎಡೆಡೆಗೆ ಜ್ವರ ಬರ್ತಾ ಉಂಟು. ಮೊನ್ನೆ ಕೂಡ ಅಲ್ಲಿ ಜ್ವರ ಇತ್ತು, ಮದ್ದೆಲ್ಲ ಕೊಟ್ಟಿದ್ದೇನೆ. ಹಾಗೆ ಹಾಗೆ ಹುಷಾರಿದ್ದಾರೆ ಇವಾಗ, ತೊಂದರೆ ಏನಿಲ್ಲ. ಹಾಗೆ ದಯವಿಟ್ಟು ನನ್ನ ವ್ಲಾಗು ನೋಡಿ, ನನ್ನ ಫ್ಯಾಮಿಲಿ ಮೆಂಬರ್ಸಿಗೆ ಫೋನ್ ಮಾಡಿ ವಿಚಾರಿಸಬೇಡಿ. ಏನಿದ್ರೂ ನನಗೆ ಕಮೆಂಟ್ಸ್ ಮಾಡಿ, ನಾನೇ ಹೇಳ್ತೇನೆ. ಯಾಕೆಂತ ಹೇಳಿದರೆ ನನ್ನ ವ್ಲಾಗಿಂದ ಬೇರೆಯವರಿಗೆ ಕಿರಿಕಿರಿ ಆಗಬಾರ್ದು, ಅದೇ ಹಾಗಾಗಿ ನಾನು ಕೆಲವೊಂದು ವ್ಲಾಗ್ ಮಾಡಲಿಕ್ಕೆ ಕೂಡ ಹೆದರ್ತೇನೆ. ಬೇಡ, ನನ್ನಿಂದ ಯಾರಿಗೆ ತೊಂದರೆ ಆಗೋದು ಬೇಡ ಅಂತ. ನಾನೊಂದು ಫ್ಯಾ ಫ್ಯಾಮಿಲಿ ವ್ಲಾಗರ್ ಆದ ಕಾರಣ ನನಗೆ ಕೆಲವೊಂದನ್ನು ಶೇರ್ ಮಾಡಬೇಕಾಗ್ತದೆ. ಇವಾಗಲೇ ಕೆಲವರು ನನ್ನನ್ನು ತುಂಬ ಜನರು ಹಾಸ್ಪಿಟ್ಲಲ್ಲಿ ಕೂಡ ನನಗೆ ಸಿಕ್ಕಿದ್ರು ನನ್ನ ವ್ಲಾಗ್ ನೋಡುವವರು. ಹಾಗಾಗಿ ನನಗೆ ಹೇಳದೆ ಉಪಾಯ ಕೂಡ ಇಲ್ಲ. ಇಲ್ಲದಿದ್ದರೆ ಮೆಸೇಜಸ್ ಬರ್ತಾ ಇರ್ತದೆ, ಏನಾಯಿತು, ಯಾರಿಗೆ ಏನಾಯಿತು ಅಂತ. ಕೆಲವರಿಗೆ ಆಯಿತು, ನನಗೆ ಏನಾದರೂ ಆಗಿದೆ, ಅಲ್ಲದಿದ್ದರೆ ನನ್ನ ಯಜಮಾನರಿಗೆ ಏನಾದರೂ ಆಗಿದೆ, ಹಾಗೆಲ್ಲ ಕ್ವಶನ್ಸ್ ಬರ್ತಾ ಇದೆ. ಹಾಗಾಗಿ ತೋರಿಸಿದ್ದ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ಇದರಿಂದ ಯಾರು ಕೂಡ ಈ ವಿಷಯದಲ್ಲಿ ಇನ್ನು ಡಿಸ್ಕಸ್ ಮಾಡಬೇಡಿ ಬೇರೆಯವರ ಜೊತೆ, ಏನಾಯಿತು ಏನಾಯಿತು ಅಂತ. ಇಷ್ಟೇ ಆದದ್ದು ಚಿಕ್ಕ ಒಂದು ವಿಷಯ, ಒಂದು ಚಿಕ್ಕದೊಂದು ಇನ್ಫೆಕ್ಷನ್ ಆಯಿತು ಕಾಲಿಗೆ, ನಡಿಲಿಕ್ಕೆ ಆಗಲಿಲ್ಲ. ಆದರೆ ಅಪ್ಪನಿಗೆ ತುಂಬ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ರಿಸ್ಕ್ ಅಂತ ಹೇಳ್ಬೋದು ಈ ಒಂದು ಆಪ್ರೇಷನ್. ಹಾಗೆ ದೇವರ ದಯೆಯಿಂದ ಇವಾಗ ಹುಷಾರಾಗಿದ್ದಾರೆ. ಹಾಗೆ ಇನ್ನು ಗೊತ್ತಿಲ್ಲ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಡಿಸ್ಚಾರ್ಜ್ ಆಗಿ ಮೊದಲಿನ ಹಾಗೆ ನಡೆಯುವಂತೆ ಆಗಲಿ ಅಂತ ಮಾತ್ರ ನಾವು ಪ್ರೇ ಮಾಡೋದು, ದೇವರ ಹತ್ರ ಪ್ರೇ ಮಾಡೋದು, ಮತ್ತೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಹಾಗೆ ನನಗೆ ಮಾತ್ರ ನಾನು ತುಂಬ ಹೇಳಿದರೆ ತುಂಬ ಟೆನ್ಷನ್ ಆಗಿದೆ ಈ ಒಂದು ವಿಷಯದಲ್ಲಿ. ನನಗೆ ಒಂದು ಚಿಕ್ಕ ವಿಷಯ ಇದ್ದರೂ ಕೂಡ ಹಾಗೆ ತುಂಬ ಟೆನ್ಷನ್ ಆಗ್ತದೆ. ಆಲ್ರೆಡಿ ನಮ್ಮ ಲೈಫಲ್ಲಿ ನಮಗೆ ಬೇಕಾದಷ್ಟು ಟೆನ್ಷನ್ಸ್ ಇರ್ತದೆ, ಅದರ ಜೊತೆಗೆ ಇದು ಕೂಡ. ತುಂಬ ಜನರ ಕಮೆಂಟ್ಸ್ ಎಲ್ಲ ನೋ ನೋಡಿದ್ದೇನೆ ನಾನು, ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ, ರಿಪ್ಲೈ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಆಯಿತು ನಾನು, ಹಾಗಾಗಿ ರಿಪ್ಲೈ ಮಾಡಲಿಲ್ಲ. ಏನಾಯಿತು ಹೇಳಿ ಹೇಳಿ ಅಂತ ಕೆಲವರು ಕಮೆಂಟ್ಸ್ ಮಾಡಿದರು, ಎಲ್ಲರಿಗೂ ಕೂಡ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೇನೆ ನಾನು. ಇಷ್ಟೇ, ಬೇರೆ ಏನಿಲ್ಲ. ಹಾಗಾಗಿ ಆದಷ್ಟು ಬೇಗ ಮೊದಲಿನ ಹಾಗೆ ನಡೆಯುವಂತಾಗಲಿ ಅಪ್ಪ.
ಇಷ್ಟು ಹೇಳಿ ಇವತ್ತೊಂದು ಒಂದು ಚಿಕ್ಕ ವಿಷಯ ತಿಳಿಸ್ಲಿಕ್ಕಿತ್ತು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗ್ದದಾನು ಎಡೆಡೆಗೆ ನಾನು ಕ್ಲಿಪ್ ತೆಗಿತಾ ಇದ್ದೆ. ನಾನೊಂದು ವ್ಲಾಗರ್ ಆದ ಕಾರಣ ಎಡೆಗೆ ಕ್ಲಿಪ್ ತೆಗೆದಿರ್ತಾ ಇದ್ದೆ. ಹಾಕು ಅಂತ ಹೇಳಿ ಆಮೇಲೆ ಹಾಕುವ, ಎಲ್ಲರಿಗೆ ಒಟ್ಟಿಗೆ ತಿಳಿಸುವ ಅಂತ. ಇಷ್ಟೇ ಲೈಫ್ ಅಂತ ಹೇಳಿದರೆ ಇಷ್ಟೇಯ. ಹಾಗೆ ಇಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ನೆಕ್ಸ್ಟ್ ನೋಡುವ, ಆದಷ್ಟು ಬೇಗ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.